ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ತುಂಬಾನೇ ಫೇಮಸ್ ಆಗಿರುವ ಮದ್ದೂರ್ ವಡೆನ ಹೇಗ್ ಮಾಡೋದು ಅಂತ ಇವತ್ ನೋಡೋಣ. ಈ ಮದ್ದೂರ್ ವಡೆನ ಮಾಡ್ಬೇಕಾದ್ರೆ ಕೆಲವೊಂದು ಟಿಪ್ಸ್ ಗಳನ್ನ ನಾವು ಫಾಲೋ ಮಾಡ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ Maddur vada ಸಾಫ್ಟ್ ಆಗ್ಬಿಡತ್ತೆ, ತುಂಬಾ ಬೇಗ ಮೆತ್ತಗಾಗ್ಬಿಡತ್ತೆ. ನೀವು ಒಂದ್ ವಾರ ಪೂರ್ತಿ ಇಟ್ರು ಮೆತ್ತಗಾಗ್ಬಾರ್ದು, ಕ್ರಿಸ್ಪಿಯಾಗೇ ಇರ್ಬೇಕು ಅಂದ್ರೆ ನಾನ್ ಹೇಳೋ ಕೆಲವೊಂದು ಟಿಪ್ಸ್ ಗಳನ್ನ ನೀವು ಫಾಲೋ ಮಾಡಿ. ಇವತ್ತು ಮದ್ದೂರ್ ವಡೆನ ಹೇಗ್ ಮಾಡೋದು ಅಂತ ನಾನ್ ನಿಮ್ಗೆಲ್ರಿಗೂ ತೋರಿಸ್ಕೊಡ್ತೀನಿ. ಆದ್ರೆ ಅದಕ್ಕೂ ಮೊದಲು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವ್ ಯಾವತ್ತೂ ಕೂಡ ಮದ್ದೂರ್ ವಡೆನ ಒಂದ್ಸಲನೂ ಮಾಡಿಲ್ಲ ಅಂತ ಅಂದ್ರೆ ನಾನ್ ಯಾವ ತರ ಹೇಳ್ಕೊಡ್ತೀನಿ ಆ ರೀತಿಯಲ್ಲಿ ಸರಿಯಾದ ಅಳತೆನ ತಗೊಂಡು ನೀವು ಮಾಡ್ಬೇಕಾಗತ್ತೆ. ಸೊ ಇವತ್ತು ಈ ಮದ್ದೂರ್ ವಡೆನ ಮಾಡೋದಕ್ಕೆ ಸರಿಯಾದ ಅಳತೆನ ಹೇಗ್ ತಗೋಬೇಕು, ಯಾವ್ದನ್ನ ಹೆಚ್ಚ ಹಾಕಿದ್ರೆ ಏನಾಗತ್ತೆ, ಯಾವ್ದನ್ನ ಕಡಿಮೆ ಹಾಕಿದ್ರೆ ವಡೆ ಅನ್ನೋದು ಮೆತ್ತಗಾಗತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದ್ಲಿಗೆ ಇದನ್ನ ಮಾಡೋದಕ್ಕೆ ಒಂದು ಬೌಲ್ನ ತಗೊಂಡಿದ್ದೀನಿ. ಫಸ್ಟ್ ನಾವು ಈರುಳ್ಳಿನ ಸ್ಲೈಸ್ ಆಗಿ ಕಟ್ ಮಾಡಿ ತಗೋಬೇಕಾಗತ್ತೆ. ನೀವು ಮನೆಯಲ್ಲಿ ಎಷ್ಟ್ ಜನ ಇದ್ದೀರಾ ಅಂತ ನೋಡ್ಕೊಂಡು ಈರುಳ್ಳಿನ ತಗೊಳ್ಳಿ. ಅಂದ್ರೆ ನಾನಿಲ್ಲಿ 3 ಈರುಳ್ಳಿನ ತಗೊಂಡಿದ್ದೀನಿ, ಮೀಡಿಯಂ ಸೈಜ್ದು. ಸೊ ಈ ರೀತಿಯಾಗಿ ತುಂಬಾನೇ ತೆಳುವಾಗಿ, ನಿಮ್ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ತೆಳುವಾಗಿ ನೀವು ಈರುಳ್ಳಿನ ಕಟ್ ಮಾಡ್ಕೋಬೇಕಾಗತ್ತೆ. ಅದನ್ನು ಈ ತರ ಸ್ಲೈಸ್ ಆಗಿನೇ ಕಟ್ ಮಾಡ್ಕೋಬೇಕು. ಮತ್ತೆ ಈರುಳ್ಳಿನ ಹಾಕಿದ ನಂತರ ಕೈಯಿಂದ ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ಳಿ. ಅವಾಗ ಎಲ್ಲಾನು ಕೂಡ ಸಪ್ರೇಟ್ ಆಗಿ ಆಗ್ಬಿಡತ್ತೆ. ಅಂದ್ರೆ ಎಲ್ಲ ಉದ್ರುದ್ರು ತರ ಆಗ್ಬಿಡತ್ತೆ. ಆ ತರಾನೇ ಆಗ್ಬೇಕು. ಇಲ್ಲ ಅಂತಂದ್ರೆ ನಿಮ್ಗೆ ಉದ್ದಿನ ವಡೆನ ಲಟ್ಸೋದಕ್ಕಾಗಲ್ಲ, ಅಂದ್ರೆ ಕೈಯಿಂದ ಒತ್ತೋದಕ್ಕಾಗಲ್ಲ. ಸೊ ಹಾಗಾಗಿ ಮತ್ತೆ ಇದ್ರಲ್ಲಿ ಕೈಯಿಂದ ಒತ್ತೋದ್ ಕೂಡ ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ತುಂಬಾ ಜನರಿಗೆ Maddur vada ಮಾಡ್ಬೇಕಾದ್ರೆ ಕೈಯಿಂದ ಪ್ರೆಸ್ ಮಾಡ್ಬೇಕಾದ್ರೆ ಹಾಳಾಗತ್ತೆ. ಸೊ ಹಾಗಾಗಿ ಇದ್ರಲ್ಲಿ ಪ್ರತಿಯೊಂದು ಕೂಡ ತುಂಬಾನೇ ಇಂಪಾರ್ಟೆಂಟ್. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ, ಕೊನೆವರೆಗೂ ನೋಡ್ಕೊಳ್ಳಿ. ಸೊ ಇವಾಗ ಇದನ್ನ ಹಾಕಿದ ನಂತರ ಒಂದೊಂದೇ ಇದಕ್ಕೆ ಹಾಕುವಂತಹ ಇಂಗ್ರೀಡಿಯಂಟ್ ಏನಿದೆ ಅದನ್ನ ಹಾಕ್ತಾ ಹೋಗೋಣ. ಇವಾಗ ನಾನು ಈರುಳ್ಳಿನ ಕಂಪ್ಲೀಟ್ ಆಗಿ ಚೆನ್ನಾಗಿ ಅದನ್ನ ಕೈಯಿಂದ ಈ ರೀತಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಕೂಡ ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಒಂದ್ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕರಿಬೇವಿನ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪನ್ನ ನೀವು ಎಷ್ಟು ಹಾಕ್ತೀರೋ ಅಷ್ಟು ಇದ್ರ ರುಚಿ ಹೆಚ್ಚಾಗತ್ತೆ, ತುಂಬಾನೇ ಚೆನ್ನಾಗಿರತ್ತೆ. ಇದ್ರ ಘಮ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿರತ್ತೆ. ಮತ್ತೆ 2 ಹಸಿಮೆಣಸಿನ್ಕಾಯಿನ ನಾನಿಲ್ಲಿ ಕಟ್ ಮಾಡಿ ತಗೊಂಡಿದ್ದೀನಿ. ಒಂದ್ ಸ್ವಲ್ಪ ದಪ್ಪ ತಗೊಳ್ಳಿ, ಯಾಕೆ ಅಂತಂದ್ರೆ ಅಕಸ್ಮಾತ್ ಮಕ್ಳಿಗೆ ಏನಾದ್ರೂ ಕೊಡ್ತೀರಾ ಅಂತಂದ್ರೆ ಚಿಕ್ಕದಾಗಿ ಕಟ್ ಮಾಡಿ ಅಕಸ್ಮಾತ್ ಅವ್ರ ಬಾಯಿಗೆ ಸಿಕ್ಕಿದ್ರೆ ತುಂಬಾನೇ ಖಾರ ಆಗ್ಬಿಡತ್ತಲ್ವಾ. ಸೊ ಹಾಗಾಗಿ ಆದಷ್ಟು ಒಂದ್ ಸ್ವಲ್ಪ ದಪ್ಪ ದಪ್ಪ ಇದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಸೊ ಹಾಗೇನೆ 1/4 ಚಮಚ ಆಗುವಷ್ಟು ನಾನಿಲ್ಲಿ ಜೀರಿಗೆನ ತಗೊಂಡಿದ್ದೀನಿ. ಮತ್ತೆ ನೀವು ಇದಕ್ಕೆ ಶುಂಠಿ ಕೂಡ ಹಾಕೊಳ್ಬೋದು. ನಿಮ್ಗೇನಾದ್ರೂ ಇಷ್ಟ ಇದೆ ಅಂತ ಅಂದ್ರೆ ಶುಂಠಿ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ಳಿ, ಬಟ್ ನಾನ್ ಹಾಕಿಲ್ಲ. ಮತ್ತೆ ನಾನಿಲ್ಲಿ ಒಂದ್ 2ರಿಂದ 3 ಚಮಚ ಆಗುವಷ್ಟು ಕಡಲೆ ಬೀಜ ಬರತ್ತಲ್ವಾ, ಕಡಲೆ ಬೀಜನ ಹಾಗೆ ಹಸಿಯಾಗಿನೇ ಕುಟ್ಟಿ ಪುಡಿ ಮಾಡಿ ತಗೊಂಡಿದ್ದೀನಿ. ಅಂದ್ರೆ ತುಂಬಾ ಫೈನ್ ಆಗು ಪುಡಿ ಮಾಡ್ಬೇಡಿ, ಹಾಗೆ ಸ್ವಲ್ಪ ದಪ್ಪ ದಪ್ಪದಾಗೇನೆ ಪುಡಿ ಮಾಡ್ಬಿಟ್ಟು ಸೇರಿಸ್ಕೊಳ್ಳಿ. ನಂತರ ಇವಾಗ ಮೆಜರ್ಮೆಂಟ್ ನೀವು ಕರೆಕ್ಟ್ ಆಗಿ ತಗೋಬೇಕಾಗತ್ತೆ. ಅಳತೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತಗೊಂಡ್ರಿ ಅಂತ ಅಂದ್ರೆ ಸೇಮ್ ಕಪ್ಪಲ್ಲೇನೆ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ತಗೋಬೇಕಾಗತ್ತೆ. ನೀವು ಈ ಹಿಟ್ಟುಗಳು ಏನಿದೆ ಅಲ್ಲ, ಇದನ್ನ ಯಾವ್ದಾದ್ರು ಒಂದು ಗ್ಲಾಸ್ ಅಥವಾ ಬೌಲ್ ಅಲ್ಲೇನೆ ತಗೊಳ್ಳಿ, ಯಾಕಂತಂದ್ರೆ ಆಗ ನಿಮ್ಗೆ ಅಳತೆ ಕರೆಕ್ಟ್ ಆಗಿ ಗೊತ್ತಾಗತ್ತೆ. ಸೊ 1 ಕಪ್ ಆಗುವಷ್ಟು ಮೈದಾ ಹಿಟ್ಟು, 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಹಾಗೇನೆ ಅರ್ಧ ಕಪ್ ಆಗುವಷ್ಟು ನಾನಿಲ್ಲಿ ರವೆನ ತಗೊಂಡಿದ್ದೀನಿ. ನಾನ್ ಮೊದ್ಲಿಗೆನೆ ಹೇಳ್ದೆ ನಿಮ್ಗೆ ಏನಂದ್ರೆ ನಾವಿವಾಗ ಅಕಸ್ಮಾತ್ ಏನಾದ್ರೂ ಮದ್ದೂರ್ ವಡೆನ ಮಾಡಿ ಇಟ್ಟ ಮೇಲೆ ಅದೇನಾದ್ರೂ ಮೆತ್ತಗಾಗ್ತಾ ಇದೆ ಅಂತ ಅಂದ್ರೆ ಅದಕ್ಕೆ ಕಾರಣ ಏನು ಅಂತ ಹೇಳ್ತೀನಿ. ಅದಕ್ಕೂ ಮೊದ್ಲು ನಾನಿಲ್ಲಿ ಒಂದ್ ಅರ್ಧ ಚಮಚ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿ ಇದನ್ನ ಕಲಸ್ಕೋಬೇಕಾಗತ್ತೆ. ಫಸ್ಟ್ ಹಾಗೇನೆ ಹಿಟ್ಟು ಎಲ್ಲದಕ್ಕೂ ಈರುಳ್ಳಿ ಎಲ್ಲದಕ್ಕೂ ಹೊಂದ್ಕೊಳ್ಳೋ ತರ ಕಲಸ್ಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಳ್ತಾ ಕಲಸ್ಕೋಬೇಕು. ಇದು Maddur vada ನಿಮ್ಗೆ ಯಾಕೆ ಮೆತ್ತಗಾಗ್ಬಿಡತ್ತೆ, ಕ್ರಿಸ್ಪಿ ಆಗಿರಲ್ಲ ತುಂಬಾ ದಿನದವರೆಗೂ ಅಂತ ಅಂದ್ರೆ, ಸೊ ಇವಾಗ ನಾವ್ ಹೇಗೆ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಎಲ್ಲ ಮಾಡಿ ಹೇಗೆ ಇಟ್ಕೊಳ್ತೀವಿ ಅದೇ ರೀತಿಯಾಗಿ ನೀವ್ ಇಟ್ಕೋಬೇಕು ಅಂತ ಅಂದ್ರೆ, ಕೆಲವೊಬ್ರು ಏನ್ ಮಾಡ್ತೀರಾ ಗೊತ್ತಿಲ್ದಿರಾನೆ ಅಂತ ಅಂದ್ರೆ, ರವೆಗೆ ನೀವು ಚಿರೋಟಿ ರವೆನ ಹಾಕೊಂಡ್ಬಿಡ್ತೀರಾ. ಯಾವ್ದಾದ್ರು ಒಂದು ವಿಡಿಯೋದಲ್ಲೋ ಅಥವಾ ಇನ್ನೆಲ್ಲೋ ನೋಡ್ಬಿಟ್ಟು ರವೆ ಹಾಕಿದಾರಲ್ವಾ, ಚಿರೋಟಿ ರವೆ ಇರ್ಬೇಕು ಅಂತ ಹೇಳಿ ಚಿರೋಟಿ ರವೆನ ಹಾಕ್ತೀರಾ. ದಯವಿಟ್ಟು ಈ ಮಿಸ್ಟೇಕ್ ನ ಮಾಡೋದಕ್ ಹೋಗ್ಬೇಡಿ. ನೀವು ಮದ್ದೂರ್ ವಡೆಗೆ ಅಕಸ್ಮಾತ್ ಏನಾದ್ರೂ ಚಿರೋಟಿ ರವೆನ ಹಾಕಿದ್ರಿ ಅಂತ ಅಂದ್ರೆ, ನಿಮ್ಗೆ Maddur vada ಅನ್ನೋದು ಮಾಡಿಟ್ಟಿದ್ದು ವಿತ್ ಇನ್ 5 ಮಿನಿಟ್ಸ್ಗೆನೆ ಅದು ಫುಲ್ ಸಾಫ್ಟ್ ಆಗ್ಬಿಡತ್ತೆ. ಸೊ ಹಾಗಾಗಿ ಒಂದು ಚಿರೋಟಿ ರವೆನ ಹಾಕೊಳ್ಬಿಡಿ. ಮತ್ತೆ ಇನ್ನೊಂದು ಏನಕ್ಕೆ ಸಾಫ್ಟ್ ಆಗತ್ತೆ ಅಂತಾನು ಹೇಳ್ಬಿಡ್ತೀನಿ. ನೀವು ಅಕ್ಕಿ ಹಿಟ್ಟಿನ ಪ್ರಮಾಣ ಮತ್ತೆ ಮೈದಾ ಹಿಟ್ಟಿನ ಪ್ರಮಾಣನ ಕರೆಕ್ಟ್ ಆಗಿ ತಗೋಬೇಕು. ಮತ್ತೆ ರವೆನೂ ಅಷ್ಟೇ, ನೀವು ಅಕ್ಕಿ ಹಿಟ್ಟು ಮೈದಾ ಹಿಟ್ಟು ಒಂದ್ ಒಂದ್ ಗ್ಲಾಸ್ ತಗೊಂಡಿದ್ದೀರಾ ಅಂತ ಅಂದ್ರೆ ರವೆನ ನೀವು ಅರ್ಧ ಗ್ಲಾಸೇ ತಗೋಬೇಕು, ಒಂದ್ ಗ್ಲಾಸ್ ತಗೋಬಾರ್ದು, ಓಕೆನಾ? ಇವಾಗ ಅಕ್ಕಿ ಹಿಟ್ಟು ಒಂದ್ ಗ್ಲಾಸ್ ತಗೊಂಡು ಮೈದಾ ಹಿಟ್ಟನ್ನ ಅರ್ಧ ಗ್ಲಾಸ್ ತಗೊಂಡ್ರಿ ಅಂತ ಅಂದ್ರೂ ಕೂಡ ಮೆತ್ತಗಾಗತ್ತೆ. ಇದ್ರಲ್ಲಿ ಮೆಜರ್ಮೆಂಟ್ ಒಂದು ಕರೆಕ್ಟ್ ಆಗಿತ್ತು ಅಂತ ಅಂದ್ರೆ ನಿಮ್ಗೆ Maddur vada ಅನ್ನೋದು ಸಖತ್ತಾಗಿ ಬರತ್ತೆ. ಸೊ ಇದನ್ನ ನೀವು ಒಂದ್ ವಾರಗಟ್ಲೆ ಬೇಕಾದ್ರೂ ಇಟ್ಕೊಳ್ಬೋದು, ಏನು ತೊಂದ್ರೆ ಇಲ್ಲ, ತುಂಬಾನೇ ಕ್ರಿಸ್ಪಿ ಆಗಿರತ್ತೆ. ಸೊ ಇವಾಗ ನಾನು ಒಂದು ಬಟರ್ ಪೇಪರ್ ನ ತಗೊಂಡಿದ್ದೀನಿ. ಕೆಲವೊಬ್ರಿಗೆ ಕೈಯಲ್ಲಿ ಲಟ್ಸೋದಕ್ ಆಗಲ್ಲ, ಮತ್ತೆ Maddur vada ಅಂದಿದ ತಕ್ಷಣ ಸ್ವಲ್ಪ ದೊಡ್ಡ ದೊಡ್ಡ ದೊಡ್ಡದಾಗಿನೇ ಇರತ್ತಲ್ವಾ. ಸೊ ಹಾಗಾಗಿ ಒಂದು ಬಟರ್ ಪೇಪರ್ ನ ತಗೊಂಡು ಅದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಎಣ್ಣೆನ ಅದ್ರ ಮೇಲೆ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನಂತರ ನಾನು ಅದು ಒಂದು ಸಣ್ಣ ಬಾಲ್ ಸೈಜ್ ಅಲ್ಲಿ ತಗೊಂಡು ಕೈಯಿಂದ ಮೊದ್ಲು ಪ್ರೆಸ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ಒಂದ್ ಬಟ್ಲಲ್ಲಿ ನೀರ್ ಇಟ್ಕೊಳ್ಳಿ, ಪಕ್ಕದಲ್ಲಿ ನೀರಿಟ್ಕೊಂಡು ಕೈಗೆ ಒಂದ್ ಸ್ವಲ್ಪ ಸ್ವಲ್ಪನೇ ನೀರನ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ಜಾಸ್ತಿ ನೀರ್ ಹಾಕೋದಕ್ ಹೋಗ್ಬೇಡಿ, ಮತ್ತೆ ಎಣ್ಣೆಗೆ ಹಾಕಿದ ತಕ್ಷಣ ಸಿಡಿದು ಬಿಡತ್ತೆ. ಸೊ ಹಾಗಾಗಿ ಒಂದ್ ಸ್ವಲ್ಪ ಕೈನ ಒದ್ದೆ ಮಾಡ್ಕೊಳ್ಳಿ. ಯಾವಾಗೆಲ್ಲ ಕೈ ಅಂಟತ್ತೆ ಅವಾಗ ಒದ್ದೆ ಮಾಡ್ಕೊಂಡು ಈ ರೀತಿಯಾಗಿ ಅದನ್ನ ನೀವು ಕೈಯಿಂದಾನೇ ಒತ್ಕೋಬೇಕಾಗತ್ತೆ.
ನಿಮ್ಗೆ ಏನಾದ್ರೂ ಅಂಗೈ ಮೇಲೆ ಒತ್ಕೊಂಡು ಅಭ್ಯಾಸ ಇದೆ, ನಮ್ಗೆ ಸ್ಮಾಲ್ ಸ್ಮಾಲ್ ಸೈಜ್ ಅಲ್ಲೇ ಸಾಕು ಅಂತ ಅಂದ್ರೆ ನೀವು ಅಂಗೈ ಮೇಲೆ ಕೂಡ ಒತ್ಕೋಬಹುದು. ಆದ್ರೆ ಬಟರ್ ಪೇಪರ್ ಅಲ್ಲಿ ಹಾಕಿ ಮಾಡೋದ್ರಿಂದ ನಿಮ್ಗೆ ಈಸಿಯಾಗಿ ಬಂದ್ಬಿಡತ್ತೆ. ನೋಡಿ, ತೋರಿಸ್ತಾ ಇದೀನಿ ನಾನು, ನೀಟಾಗಿ ಬಂದ್ಬಿಡತ್ತೆ. ಸೊ ಹಾಗಾಗಿ ಬಟರ್ ಪೇಪರ್ ಅಲ್ಲಿ ಒತ್ತಿದ್ರೆ ನಿಮ್ಗೆ ತುಂಬಾನೇ ಉಪಯೋಗ ಆಗತ್ತೆ. ನೋಡಿ, ಇವಾಗ ಎಣ್ಣೆ ಕೂಡ ಕಾದಿದೆ. ಎಣ್ಣೆ ಕಾಯ್ದಿರ್ಬೇಕು, ಒಂದ್ ಸ್ವಲ್ಪ ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಕೊಂಡಿರಿ. ಎಣ್ಣೆ ಕಾದಿದ ನಂತರ ನಾನು ಇದನ್ನ ಹಾಕೊಳ್ತಾ ಇದ್ದೀನಿ. ಫಸ್ಟ್ ಹಾಕ್ಬೇಕಾದ್ರೆ ಹೈ ಫ್ಲೇಮ್ ಅಲ್ಲೇನೆ ಇರ್ಲಿ, ನಂತರ ನೀವು ಇದನ್ನ ಫುಲ್ಲು ಲೋ ಫ್ಲೇಮ್ ಅಲ್ಲಿ ಬೇಯಿಸ್ಕೊಳ್ಳಿ. ನೋಡಿ, ಹಾಕಿದ ತಕ್ಷಣ ಮೇಲ್ಗಡೆ ಎಲ್ಲ ನೀಟಾಗಿ ಎಣ್ಣೆ ಬಂದ್ಬಿಟ್ರೆ ಆಮೇಲೆ ಅದೇನ್ ಅಂಟ್ಕೊಳ್ಳಲ್ಲ, ನೀಟಾಗಿ ಬಂದ್ಬಿಡತ್ತೆ. ಇದೆಲ್ಲೂ ಕೂಡ ಅಂಟ್ತಾ ಇಲ್ಲ. ಸೊ ಚೆನ್ನಾಗ್ ಕೂಡ ಆಗಿದೆ, ನೀವು ನೋಡ್ತಾ ಇರ್ಬೋದು. ನೀವು ಸ್ಟಾರ್ಟಿಂಗ್ ಅಲ್ಲಿ ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ನಂತರ ಇದನ್ನ ನೀವು ಲೋ ಫ್ಲೇಮ್ ಅಲ್ಲೇ ಬೇಯಿಸ್ಕೋಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ನೀವೇನಾದ್ರೂ ಹೈ ಫ್ಲೇಮ್ ಅಲ್ಲೇ ಇಟ್ಕೊಂಡು ಒಂದೇ ನಿಮಿಷಕ್ಕೆ ನಿಮ್ಗೆ Maddur vada ರೆಡಿ ಆಗ್ಬಿಡ್ತು ಅಂತ ಅಂದ್ರೆ ಖಂಡಿತ ಹೇಳ್ತಾ ಇದ್ದೀನಿ, ವಡೆ ಅನ್ನೋದು ಮೆತ್ತಗಾಗತ್ತೆ. ಸೊ ಒಳಗೆಲ್ಲ ಬೆಂದಿರಲ್ಲ. ನಾವು ಡೈರೆಕ್ಟ್ ಆಗಿ ಅಕ್ಕಿ ಹಿಟ್ಟು ಮೈದಾ ತಗೊಂಡಿರೋದ್ರಿಂದ, ಎಸ್ಪೆಷಲಿ ಮೈದಾನ ತಗೊಂಡಿರೋದ್ರಿಂದ ಬೇಗನೆ ಸಾಫ್ಟ್ ಆಗ್ಬಿಡತ್ತೆ. ಸೊ ಹಾಗಾಗಿ ನೀವು ಆದಷ್ಟುನು ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಳಿ ಒಂದ್ 2ರಿಂದ 3 ನಿಮಿಷ. ನಂತರ ಇದು ಬೇಗ ಕಲರ್ ಕೂಡ ಟರ್ನ್ ಆಗಲ್ಲ, ಕಲರ್ ಚೇಂಜ್ ಆಗೋದಕ್ಕೆ ತುಂಬಾನೇ ಸಮಯ ತಗೊಳತ್ತೆ. ಸೊ ಹಾಗಾಗಿ ಅದು ಚೆನ್ನಾಗಿ ಬೆಂದಿದೆ ಅಂತ ನಿಮ್ಗೆ ಯಾವಾಗ ಅನ್ಸುತ್ತಲ್ವಾ, ಅವಾಗ ನೀವು ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಇದನ್ನ ಸ್ವಲ್ಪ ಕಲರ್ ಟರ್ನ್ ಮಾಡ್ಕೊಳ್ಳಿ ಅಷ್ಟೇನೆ. ಇದು ನಾನ್ ಮೊದ್ಲೇ ಹೇಳ್ದಂಗೆ ನಾವ್ ಇದಕ್ಕೆ ಯಾವ್ದೇ ರೀತಿ ಖಾರದ ಪುಡಿ ಆಗ್ಲಿ ಅರ್ಶಿಣದ ಪುಡಿ ಆಗ್ಲಿ ಹಾಕಿಲ್ವಲ್ಲ, ಹಾಗಾಗಿ ಕಲರ್ ಚೇಂಜ್ ಆಗೋದಕ್ಕೆ ತುಂಬಾ ಟೈಮ್ ತಗೊಳತ್ತೆ. ಸೊ ನೋಡಿ, ಈ ತರ ಆದ್ ನಂತರ ಇದನ್ನ ತೆಗೆದ್ಬಿಡಿ. ನೀವು ಎಣ್ಣೆನ ಚೆನ್ನಾಗಿ ಇಳಿಸ್ಬಿಟ್ಟು ತಗೊಳ್ಳಿ, ಇಲ್ಲ ಅಂತ ಅಂದ್ರೆ ಎಣ್ಣೆ ಜಿಡ್ಡು ಇದ್ರೆ ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಎಣ್ಣೆ ಎಷ್ಟಾಗತ್ತೆ ಅಷ್ಟು ಇಳಿಸ್ಕೊಳ್ಳಿ. ಸೊ ಈ ತರ ಮದ್ದೂರ್ ವಡೆನ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ತುಂಬಾನೇ ಕ್ರಿಸ್ಪಿ ಆಗಿರತ್ತೆ, ಚೆನ್ನಾಗಿರತ್ತೆ. ಮಾಡಿದ್ಮೇಲೆ ಹೇಗ್ ಬಂತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ಯಾರಾದ್ರೂ ಹೊಸಬ್ರು ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಏನಾದ್ರೂ ಇಷ್ಟ ಆಯ್ತು, ನಿಮ್ಗೆ ಏನಾದ್ರೂ ಹೆಲ್ಪ್ ಆಯ್ತು ಅಂತ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.